ಎಲ್ರಿಗೂ ನಮಸ್ಕಾರ, welcome back to Hasanmukhi Vlogs. So ಇವತ್ತು ಹೋಟೆಲ್ ಶೈಲಿನಲ್ಲಿ ಗಟ್ಟಿ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಇಲ್ಲಿ ತುರಿದಿಟ್ಕೊಂಡಿರುವಂಥ ತೆಂಗಿನಕಾಯಿ ಇದೆ. ಆದಷ್ಟು ಫ್ರೆಶ್ ತೆಂಗಿನಕಾಯಿನ ಯೂಸ್ ಮಾಡಿ, ಫ್ರಿಜ್ಜಲ್ಲಿಟ್ಟಿರೋ ತೆಂಗಿನಕಾಯಿ ಯೂಸ್ ಮಾಡಬೇಡಿ. ಸೊ ಫ್ರೆಶ್ ಆಗಿ ತುರಿದಿಟ್ಕೊಂಡಿರುವಂಥ ತೆಂಗಿನಕಾಯಿನ ಆ್ಯಡ್ ಮಾಡೋಣ. ಸೊ ಈಗ ಇದಕ್ಕೆ ಎಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀವೋ ಅದಕ್ಕಿಂತ ಸ್ವಲ್ಪ ಕಮ್ಮಿ ಪ್ರಮಾಣದ್ದು ಹುರ್ಗಡ್ಲೆನ ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಸೊ ಇದಕ್ಕೆ ಒಂದು ಮೂರು ಈ ಥರ ಸ್ಪೂನಲ್ಲಿ 3ರಿಂದ 4 ಸ್ಪೂನಷ್ಟು ಹುರ್ಗಡ್ಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾವು ಕಾಯಿ ಎಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿರ್ತೀವೋ ಅದಕ್ಕಿಂತ ಸ್ವಲ್ಪ ಕಮ್ಮಿ ಪ್ರಮಾಣದಷ್ಟು ಹುರ್ಗಡ್ಲೆನ ಆ್ಯಡ್ ಮಾಡಬೇಕು. ಸ್ವಲ್ಪನೇ ಸ್ವಲ್ಪ ಒಂದು ಚಿಕ್ಕ ಪೀಸು ಹುಣಸೆ ಹುಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಒಂದೆರಡು ಹಸಿಮೆಣಸಿನ್ಕಾಯಿ ಆ್ಯಡ್ ಮಾಡ್ತಾಯಿದ್ದೀನಿ. ಖಾರ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ, ನಾವು ಖಾರ ಜಾಸ್ತಿ ತಿನ್ನಲ್ಲ. ಸೊ ಹಾಗಾಗಿ ಎರಡೇ ಹಸಿಮೆಣಸಿನ್ಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಸಣ್ಣ ತುಂಡು ಶುಂಠಿನ ಆ್ಯಡ್ ಮಾಡ್ತಾಯಿದ್ದೀನಿ. ಜೊತೆಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಈಗ ಇದನ್ನು ರುಬ್ಬಬೇಕು. ಸೊ ಇದನ್ನು ರುಬ್ಬಬೇಕಾದ್ರೆ ನೀರು ಆ್ಯಡ್ ಮಾಡಬೇಡಿ. ಸೊ ಡೈರೆಕ್ಟಾಗಿ ಫಸ್ಟು ಡ್ರೈ ರುಬ್ಕೋಬೇಕು, ವಿದೌಟ್ ಆ್ಯಡಿಂಗ್ ವಾಟರ್. ಸೊ ನೀರು ಆ್ಯಡ್ ಮಾಡ್ದೇ ನಾವು ಸ್ಟಾರ್ಟ್ ಮಾಡೋಣ. ನೀರು ಆ್ಯಡ್ ಮಾಡಿಲ್ಲ ನೋಡಿ, ಈ ಥರ ಫಸ್ಟು ಡ್ರೈ ಆಗಿ ಈ ಥರ ರುಬ್ಕೋಬೇಕು. ಸೊ ಇದಕ್ಕೆ ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡ್ಕೊಬೇಕು. 1 ಟೀ ಸ್ಪೂನ್, 2 ಟೀ ಸ್ಪೂನ್ ಆ ಥರ ಆ್ಯಡ್ ಮಾಡಿ ಮಾಡಿ ರುಬ್ಬಬೇಕು. ಇಲ್ಲಾಂದರೆ ಗಟ್ಟಿ ಕನ್ಸಿಸ್ಟೆನ್ಸಿ ಬರೋದಿಲ್ಲ. ಸೊ ಈಗ ಒಂಚೂರು ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ ಇದಕ್ಕೆ, ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಜೊತೆಗೆ ಇವಾಗ ನೀರನ್ನು ಇದು ಮಿಕ್ಸ್ ಮಾಡಿಕೊಂಡು ಇದ್ರ ಜೊತೆಗೇ ಈಗ ನೀರು ಆ್ಯಡ್ ಮಾಡೋಣ. ನೀರು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಬೇಕು, ಒಂದೇ ಸಲ ಆ್ಯಡ್ ಮಾಡಬೇಡಿ. ಯಾಕಂದರೆ ಇದು ಗಟ್ಟಿ ಚಟ್ನಿ ಬರಬೇಕಾಗಿರೋದ್ರಿಂದ ಒಂದೇ ಸಲ ನೀರು ಆ್ಯಡ್ ಮಾಡಬಾರ್ದು. ಸಾಕು. ಈಗ ಮತ್ತೆ ರುಬ್ಬೋಣ. ರುಬ್ಬಿಟ್ಟು ಮತ್ತೆ ನೀರು ಆ್ಯಡ್ ನೋಡ್ಕೊಂಡು ನೋಡ್ಕೊಂಡು ನೀರು ಆ್ಯಡ್ ಮಾಡ್ತಾ ಹೋಗೋಣ.
ಈಗ ಇನ್ನೊಂದು ಸ್ವಲ್ಪ ಮತ್ತೆ ಇನ್ನೊಂದು ಚೂರು ನೀರು ಆ್ಯಡ್ ಮಾಡೋಣ. ನಾನು ಆ ನೀರ್ದಕ್ಕೆ ಆ ಸ್ಪೂನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈ ಥರ ಈ ಕನ್ಸಿಸ್ಟೆನ್ಸಿಗೆ ಈ ಥರ ರುಬ್ಕೋಬೇಕು ಗಟ್ಟಿ ಚಟ್ನಿ. ಈಗ ಇದಕ್ಕೆ ಒಗ್ಗರಣೆ ಕೊಡೋಣ, ಆಯಿತಾ? ಸೊ ಈ ಕನ್ಸಿಸ್ಟೆನ್ಸಿಗೆ ರುಬ್ಕೊಂಡಿದ್ದೀನಿ. ಸೊ ಇದಕ್ಕೆ ಒಗ್ಗರಣೆ ಕೊಡೋಣ ಈಗ. ಸೊ ಈಗ ಚಟ್ನಿನ ಒಂದು ಬೌಲ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಇವಾಗ ಒಗ್ಗರಣೆ ಕೊಡೋಣ, ತೆಂಗಿನೆಣ್ಣೆ ಒಗ್ಗರಣೆ. ಸೊ ಈಗ ಒಂದು ಟೀ ಸ್ಪೂನಷ್ಟು ತೆಂಗಿನೆಣ್ಣೆ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು 1 ಆರ್ 2 ಟೀ ಸ್ಪೂನ್ಸ್ ಅಷ್ಟು ತೆಂಗಿನೆಣ್ಣೆ ಆ್ಯಡ್ ಮಾಡೋಣ. ಈಗ ಇದಕ್ಕೆ ಸಾಸಿವೆ ಆ್ಯಡ್ ಮಾಡ್ತೀನಿ. ಸೊ ಈಗ ಒಂದು ಸ್ವಲ್ಪ ಸಾಸಿವೆ ಚಟಪಟ ಅನ್ನತ್ತೆ. ಒಂದೆರಡು ಒಣಮೆಣಸಿನ್ಕಾಯಿ ಆ್ಯಡ್ ಮಾಡ್ತಾಯಿದ್ದೀನಿ. ಜೊತೆಗೆ ಕರ್ಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು. ಜೊತೆಗೆ ಸ್ವಲ್ಪ ಹಿಂಗು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈಗ ಇದನ್ನು ಆ್ಯಡ್ ಮಾಡೋಣ. ಸೊ ಇವಾಗ ಹೋಟೆಲ್ ಸ್ಟೈಲ್ ಗಟ್ಟಿ ಚಟ್ನಿ ರೆಡಿಯಾಗಿದೆ. ಸೊ ಹೋಟೆಲ್ ಸ್ಟೈಲ್ ಗಟ್ಟಿ ಚಟ್ನಿ ರೆಡಿಯಾಗಿದೆ. ಸೊ ಇದನ್ನು ಇಡ್ಲಿ, ಚಪಾತಿ, ದೋಸೆ ಯಾವುದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಬೋದು. ತುಂಬ ಟೇಸ್ಟಿಯಾಗಿದೆ. ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ.